ನಮಸ್ಕಾರ, GTV news ಕನ್ನಡಕ್ಕೆ ಸ್ವಾಗತ. ನಾನು ನಿಮ್ಮ ವೆಂಕಟೇಶ್. ಮಾಗಡಿ ತಾಲೂಕಿನ ಐತಿಹಾಸಿಕ ಸಾವನದುರ್ಗದ ವನದಾಮದಲ್ಲಿನ ಕೆಂಪೇಗೌಡರ ಸ್ಮಾರಕಗಳಾದ ಏಳುಸುತ್ತಿನ ಕೋಟೆ, ಕೆಂಪೇಗೌಡರ ಹಜಾರ, ಕ್ರಿಸ್ತಶಕ 1032ರಲ್ಲಿ ರಾಜೇಂದ್ರ ಚೋಳ ನಿರ್ಮಿಸಿರುವ ಕಾಶಿ ವಿಶ್ವೇಶ್ವರ ದೇವಾಲಯ, ಬಿದಿರುಕಟ್ಟೆ ಇವುಗಳ ಬಗ್ಗೆ ಮಾಹಿತಿಯನ್ನು ಪ್ರಜಾಪ್ರಗತಿ ದಿನಪತ್ರಿಕೆಯ ವರದಿಗಾರ ದೊಡ್ಡಬಾಣಗೆರೆ ಮಾರಣ್ಣರವರು ಮಾಧ್ಯಮದೊಂದಿಗೆ ಹಂಚಿಕೊಂಡಿದ್ದಾರೆ. ಕೆಂಪೇಗೌಡರ ಇತಿಹಾಸ ಹಾಗೂ ಕುರುಹುಗಳನ್ನೇಳುವ ಸ್ಮಾರಕಗಳು ಶಿಥಿಲವಾಗಿ ಅಳಿವಿನ ಅಂಚಿನಲ್ಲಿವೆ. ಇವುಗಳನ್ನು ಉಳಿಸುವ ಹಂಬಲದಿಂದ ಇದೊಂದು ಸಣ್ಣ ಪ್ರಯತ್ನ. ಈ ಪ್ರಯತ್ನಕ್ಕೆ ಶಾಸಕರು ಕೈಜೋಡಿಸಬೇಕೆಂಬ ಆಶಯವಷ್ಟೇ.
ಸಾವನದುರ್ಗದ ಅರಣ್ಯದ ನಡುವೆ ಇರ್ತಕ್ಕಂಥ ಕೋಟೆಯ ಮೊದಲ ಸುತ್ತಿನ ಪ್ರವೇಶ ದ್ವಾರದಲ್ಲಿದ್ದೇವೆ. ನಾವೀಗ ನೋಡ್ತಾ ಇದ್ದೀವಲ್ಲ, ಇದು ಇಮ್ಮಡಿ ಕೆಂಪೇಗೌಡರು, ಎರಡನೇ ಕೆಂಪೇಗೌಡರು. 1537ರಲ್ಲಿ ಹಿರಿಯ ಕೆಂಪೇಗೌಡರು ಬೆಂಗಳೂರನ್ನು ನಿರ್ಮಾಣ ಮಾಡ್ತಾರೆ. 1628ಕ್ಕೆ ರಣದುಲ್ಲಾ ಖಾನ್ ದಾಳಿ ಆದಮೇಲೆ ಕೆಂಪೇಗೌಡರು, ಎರಡನೇ ಕೆಂಪೇಗೌಡರು ಸಾವನದುರ್ಗಕ್ಕೆ ಬಂದು, ಈ savanadurga ಹಿಂದೇನೂ ಇತ್ತು, ಪ್ರಾಚೀನ ಕಾಲದಿಂದಲೂ ಇರ್ತಕ್ಕಂಥದ್ದು. ಇದೊಂದು ಪ್ರಾಗೈತಿಹಾಸಿಕ ನೆಲೆಯಾಗಿತ್ತು. ಸೊ ಇಲ್ಲಿ ಬಂದು ಆಳ್ವಿಕೆ ಮಾಡ್ತಾ ಇದ್ದಂಥ ತಳಾರಿ ಗಂಗಪ್ಪ ನಾಯಕನನ್ನು ಕೊಂದು ಈ ಕೋಟೆಯನ್ನು ವಶಪಡಿಸ್ಕೊಳ್ತಾರೆ. ಈ ಮಹಾಪ್ರಭು ಇದಾರಲ್ಲ, ಇವರಿಂದ ಮುಂದಕ್ಕೆ 2, 3, 4, 5, 6ನೇವರನ್ನು ನಾವು ಮಾಗಡಿ ಕೆಂಪೇಗೌಡರು ಅಂತಾನೆ ಕರಿತೇವೆ. ಇಮ್ಮಡಿ ಕೆಂಪೇಗೌಡರು ಇವರು ಸಾವನದುರ್ಗವನ್ನು ಅಭಿವೃದ್ಧಿಪಡಿಸ್ತಕ್ಕಂಥವ್ರು. 1881ರಲ್ಲಿ ಪ್ರವಾಸಿಗ ಕರ್ನಲ್ ಬ್ರಾನ್ಫೀಲ್ ಇಲ್ಲಿ ಬಂದಾಗ ಇಟ್ಟಿಗೆ ಚೂರುಗಳು ಸಿಗ್ತಾ ಇತ್ತು, ಪ್ರಾಗೈತಿಹಾಸಿಕ ನೆಲೆಗಳಿತ್ತು, ಕಲ್ಗೋರಿಗಳಿತ್ತು. ಇತಿಹಾಸದ ಪೂರ್ವದ ಕುರುಹುಗಳನ್ನು ಕೂಡ ಆತ ಸಾವನದುರ್ಗದಲ್ಲಿ ದಾಖಲಿಸಿದ್ದಾನೆ. savanadurga 1792ರಲ್ಲಿ ಮೂರನೇ ಆಂಗ್ಲೋ ಮೈಸೂರು ಯುದ್ಧದಲ್ಲಿ ಕಾರ್ನ್ವಾಲಿಸ್ ಬಂದಾಗ ಈ ಬೆಟ್ಟವನ್ನು ನೋಡಿ, "Oh, this is dead rock" ಅಂತಾನೆ. savanadurga, ಸಾವಂದರಾಯನ ದುರ್ಗ, ಸಂಪಾಜರಾಯನ ದುರ್ಗ, ಕೃಷ್ಣರಾಜಗಿರಿ ಇಂಥ ಸ್ಥಳನಾಮಗಳಿದೆ. ಇಮ್ಮಡಿ ಕೆಂಪೇಗೌಡರಿದ್ದಾರಲ್ಲ, ಮಹಾನ್ ನಿರ್ಮಾತೃಗಳು. ಹೇಗೆ ಸಕಲ ಸಮುದಾಯಗಳನ್ನು ಕೂಡ ತನ್ನ ಕರುಳುಬಳ್ಳಿಯಂತೆ ಕಂಡವರು. ಕೆರೆಕಟ್ಟೆ ಗುಡಿಗೋಪುರಗಳನ್ನು ಕಟ್ಟಿಸಿದವರು. ರೈತಾಪಿ ವರ್ಗದವರಿಗೆ, ಕರಕುಶಲ ಕರ್ಮಿಗಳಿಗೆ ಅನುಕೂಲವನ್ನು ಮಾಡಿಕೊಟ್ಟಂಥ ಪುಣ್ಯೋಪಜೀವಿ. ಹಾಗಾಗಿ ವಿಜಯನಗರ ಸಾಮ್ರಾಜ್ಯದ ಸಾಮಂತರಾಗಿದ್ದರೂ ಕೂಡ ವಿಜಯನಗರ ಸಾಮ್ರಾಜ್ಯದ ದಕ್ಷಿಣದ ಗಡಿ ಕೆಂಪೇಗೌಡ ವಂಶಜರ ಭುಜಬಲ ಪರಾಕ್ರಮದ ಮೇಲೆ ನಿಂತಿರ್ತದೆ. ಗುಡಿಗೋಪುರಗಳನ್ನು ಕಟ್ಟಿಸಿದ್ದೇ ಅಲ್ಲ, ಗರಡಿ ಮನೆಗಳನ್ನು ಕಟ್ಟಿಸ್ತಾರೆ, ಅನ್ನಛತ್ರಗಳನ್ನು ಕಟ್ಟಿಸ್ತಾರೆ, ಅರವಟಿಕೆಗಳನ್ನು ಕಟ್ಟಿಸ್ತಾರೆ, ಕೆರೆಕಟ್ಟೆ ಗುಡಿಗೋಪುರಗಳು ಇವುಗಳನ್ನೆಲ್ಲ ನಿರ್ಮಾಣ ಮಾಡ್ತಕ್ಕಂಥ ಮಹಾಪ್ರಭು ಮಾಗಡಿ ಕೆಂಪೇಗೌಡರು, ಇಮ್ಮಡಿ ಕೆಂಪೇಗೌಡರ ವಿಗ್ರಹದ ಬಳಿ ನಾವಿದ್ದೇವೆ. ಈ ಒಂದು ಪ್ರದೇಶವನ್ನು ಅಂದಿನ ಸಚಿವರಾಗಿದ್ದಂಥ HM. Revanna, H. Vishwanath, ಮುಖ್ಯ ಅರಣ್ಯ ಸಂರಕ್ಷಣಾಧಿಕಾರಿ ಎಸ್. ಪರಮೇಶ್ವರಪ್ಪ, ಮಾಗಡಿ ಮಹಾಪ್ರಭುವನ ಹೆಸರನ್ನು ಉಳಿಸ್ತಕ್ಕಂಥ TA. ರಂಗಯ್ಯನವರು, ಇವರೆಲ್ಲರೂ ಸೇರಿ 29/6/1994ರಲ್ಲಿ ಕೆಂಪೇಗೌಡ ವನಧಾಮ ಅಂತ ಹೇಳಿ ಇಲ್ಲಿ ಮಾಡಿದರು. ಈ ವನಧಾಮದೊಳಗೆ ಜಿಂಕೆ ಇತ್ತು, ಮೊಸಳೆ ಇತ್ತು, ನವಿಲು ವನಧಾಮ ಇತ್ತು. savanadurga ದ ದಟ್ಟ ಅರಣ್ಯದ ನಡುವೆ ಇರತಕ್ಕಂಥ ಕೋಟೆಯ ಪ್ರವೇಶ ದ್ವಾರದ ಮೊದಲನೇ ಸುತ್ತಿನ ಕೋಟೆಯನ್ನು ನಾವು ಕಾಣ್ತಾ ಇದ್ದೇವೆ. ಈ ಕೋಟೆ ಗಾರೆ ಗಚ್ಚುಗಳಿಂದ ಕಟ್ಟೋದು, ಮಣ್ಣಿನ ಕೋಟೆ ಇತ್ತು, ನಂತರ ಕಲ್ಲು ಕಟ್ಟಿಕೊಳ್ತಾರೆ. ಮೇಲ್ಗಡೆ ಶಿಖರ ಎಲ್ಲ ಕಾಣ್ತದೆ, ಗೋಪುರದ ಶಿಖರಗಳನ್ನು ಕಾಣ್ಬೋದು. ಇಲ್ಲಿ ಕೆಂಪೇಗೌಡ ವನಧಾಮವನ್ನು ನಿರ್ಮಾಣ ಮಾಡಿದ್ರು ಹಿಂದೆ. HM. Revanna ಅವರಿದ್ದಾಗ, ವಿಶ್ವನಾಥ್ ಅರಣ್ಯ ಮಂತ್ರಿ ಆಗಿದ್ದಾಗ ಜಿಂಕೆ ವನವನ್ನು ಮತ್ತಿತರ ಎಲ್ಲವನ್ನು ಮಾಡಿದರು. ಒಂದು ಕೆಂಪೇಗೌಡ ಮೂರ್ತಿಯನ್ನು ಕೂಡ, ಪುತ್ಥಳಿಯನ್ನು ಸ್ಥಾಪನೆ ಮಾಡಿದ್ದಾರೆ. ಕ್ರಮೇಣ ಅದು ವ್ಯವಸ್ಥೆ ಇಲ್ಲದೆ ಇದಾಗಿದೆ. ಇದನ್ನು ಮುಂದುವರಿಸ್ಕೊಂಡು ಹೋಗಬೇಕು. ಈ ಕೋಟೆಯನ್ನು ಕನಿಷ್ಠ ಪಕ್ಷ ಗಿಡಗಂಟೆಗಳನ್ನು ತೆಗೆದು ರಕ್ಷಣೆ ಮಾಡ್ತಕ್ಕಂಥ ಕ್ರಮವನ್ನು ಜಿಲ್ಲಾಡಳಿತ ಮಾಡಬೇಕಾಗ್ತದೆ. ಇದು ಬಿದ್ದೋಗ್ಬಿಟ್ರು ಅಂದರೆ ನಾವು ಹೊಸ್ದಾಗಿ ಕಟ್ಟಿರೋದು ಸೂಕ್ತ ಆಗಿರೋದಿಲ್ಲ. ಸ್ಮಾರಕಗಳಿವೆಲ್ಲ ಹಳೆಯ ಸ್ಮಾರಕಗಳನ್ನು ಉಳಿಸ್ಕೊಂಡ್ರೆ ಮಾತ್ರ ಅದು ಪೂರ್ವಜರ ನೆನಪನ್ನು ಉಳಿಸೋದಕ್ಕೆ ಕಾಣ್ತದೆ ಮತ್ತು ಹಳೆಯದಾಗಿ ಕಾಣುತ್ತೆ. ನಮಸ್ಕಾರ. ನಾವೀಗ ಮಾಗಡಿ ತಾಲೂಕಿನ ಆಗ್ನೇಯ ದಿಕ್ಕಿನಲ್ಲಿ 15 ಕಿಲೋಮೀಟರ್ ದೂರದಲ್ಲಿರ್ತಕ್ಕಂಥ savanadurga ಪ್ರದೇಶದಲ್ಲಿದ್ದೇವೆ. savanadurga ದ ಬೆಟ್ಟದ ತಪ್ಪಲಿನಲ್ಲಿದ್ದೇನೆ. ಈ savanadurga ಅಂತ ಹೆಸರು ಬರೋದಕ್ಕೆ ಸಾವಂದರಾಯ, ಸಂಪಾಜರಾಯ ಅನ್ನೋ ಸಹೋದರರು ಪಾಳೆಪಟ್ಟನ್ನು ಕಟ್ಟಿಕೊಂಡು ಇಲ್ಲಿ ಸಾಮ್ರಾಜ್ಯವನ್ನು ಮಾಡಿಕೊಂಡಿದ್ರು. ಆಮೇಲೆ ಇದು ಗುಡೇಮಾರ್ನಹಳ್ಳಿ ಪಾಳೆಗಾರ ತಳಾರಿ ಗಂಗಪ್ಪ ನಾಯಕ ವಶಪಡಿಸಿಕೊಂಡ. ಕೊನೆಗೆ 1628ರಲ್ಲಿ ಎರಡನೇ ಕೆಂಪೇಗೌಡರು ದಾಳಿಯನ್ನು ಮಾಡಿ ಗಂಗನನ್ನು ಕೊಂದು savanadurga ವಶಪಡಿಸಿಕೊಂಡ್ರು. ಒಂದು ಈಗ ನಾವು ಕೆಂಪೇಗೌಡ ವನಧಾಮದ ಒಳಗಿನ ಕಾಶಿ ವಿಶ್ವೇಶ್ವರ ದೇಗುಲದ ಮುಂದೆ ನಿಂತಿದ್ದೇವೆ. ಈ ದೇಗುಲವನ್ನು ಕ್ರಿಸ್ತಶಕ 1032ರಲ್ಲಿ ರಾಜೇಂದ್ರ ಚೋಳನೆಂಬಾತ ನಿರ್ಮಾಣ ಮಾಡ್ತಾನೆ. ಈ ಕೃತಿಯ ಬಗ್ಗೆ, ದೇಗುಲದ ಬಗ್ಗೆ ಸ್ಪಷ್ಟತೆ ಏಕಾಂಬರ ದೀಕ್ಷಿತರು ಬರೆದಿರ್ತಕ್ಕಂಥ ವೀರಭದ್ರ ವಿಜಯಂ ಕೃತಿನಲ್ಲಿ ವರ್ಣನೆ ಮಾಡಲಾಗಿದೆ. ಇದೊಂದು ದ್ರಾವಿಡ ಶಿಲ್ಪಿಯ ವಾಸ್ತುಶಿಲ್ಪ ಇದೆ. ನಯನ ಮನೋಹರವಾಗಿರ್ತಕ್ಕಂಥ ಕಾಶಿ ವಿಶ್ವೇಶ್ವರ ದೇಗುಲವನ್ನು ನಾವು ಕಾಣ್ತಾ ಇದ್ದೇವೆ. ಪ್ರತಿ ಕಂಬ ಕಂಬದಲ್ಲೂ ಕೂಡ ಶಿಲ್ಪಿ ಭಿನ್ನಾಣವನ್ನು ಮೆರೆದು ಉಬ್ಬು ಚಿತ್ರವನ್ನು ಕೆತ್ತಿದ್ದಾನೆ, ಶಿವಪುರಾಣವನ್ನು ಚಿತ್ರಿಸಿದ್ದಾನೆ, ಗಿರಿಜಾ ಕಲ್ಯಾಣದ ಚಿತ್ರಗಳಿದೆ. ಈ ದೇಗುಲ ವ್ಯವಸ್ಥೆ ಇಲ್ಲದೇ ಇರೋದ್ರಿಂದ ಶಿಥಿಲವಾಗಿದೆ. ಹಾಗಾಗಿ ನೋಡಿ, ನಾವು ಗರ್ಭಗೃಹದ ದ್ವಾರದ ಬಳಿ ಇದ್ದೇವೆ. ಗರ್ಭಗೃಹದಲ್ಲಿ ನಂದೀಶ್ವರ, ಭೃಂಗೀಶ್ವರರನ್ನು ನಾವು ಕಾಣ್ತೇವೆ. ತೋರಣ ಶಿಲ್ಪದ ಮೇಲೆ ವಿದ್ಯೆ ಸಿದ್ಧಿ ವಿನಾಯಕನನ್ನು ಕಾಣ್ತೇವೆ. ಒಳಗಡೆ ಹೋದಾಗ ಶಿವಲಿಂಗ ಇದೆ. ಮೂಲ ಇದ್ದಂಥ ಶಿವಲಿಂಗವನ್ನು ಬೇರೆಡೆಗೆ ಸ್ಥಳಾಂತರಿಸಲಾಗಿದೆ. ಇದೊಂದು ಅತ್ಯಂತ ನಯನ ಮನೋಹರವಾದಂಥ ಹಳೆಯ ವಾಸ್ತುಶಿಲ್ಪದ ಪ್ರಾಚ್ಯವಸ್ತು. ಪ್ರಾಚ್ಯವಸ್ತು ಇಲಾಖೆಯವರು ಮತ್ತು ಮಿಥಿಕ್ ಸೊಸೈಟಿಯವರು ಹಾಗೂ ಇತಿಹಾಸ ಸ್ಮಾರಕ ಸಂರಕ್ಷಣಾ ಸಮಿತಿಯವರು ಇಲ್ಲಿ ಬಂದು ಸರ್ವೇಕ್ಷಣೆ ಮಾಡಬೇಕಾಗುತ್ತೆ. savanadurgaದಲ್ಲಿ ಸಾಕಷ್ಟು ಹಳೆಯ ಚಾರಿತ್ರಿಕ ದೇಗುಲಗಳಿವೆ, ವಾಸ್ತುಶಿಲ್ಪ ಇದೆ, ವಸ್ತು ವಿನ್ಯಾಸ ಇದೆ, ಚಿತ್ರಕಲೆ ಇದೆ, ಸಂಗೀತ, ನೃತ್ಯ ಎಲ್ಲವೂ ಕೂಡ ಇದೆ. ಶಿಲ್ಪಿ ಪ್ರತಿಯೊಂದು ಸ್ಥಳೀಯ ಕಲ್ಲಿನಲ್ಲೂ ಕೂಡ ಭಿನ್ನಾಣತೆಯನ್ನು ಮೆರೆದಿದ್ದಾನೆ. ಗರ್ಭಗೃಹವನ್ನು ನಾವು ನೋಡ್ತಾ ಇದ್ದೀವಿ. ಗರ್ಭಗೃಹದಲ್ಲಿರ್ತಕ್ಕಂಥ ಶಿವಲಿಂಗ ಇಲ್ಲ, ಅದರ ಮೇಲ್ಗಡೆ ದ್ರಾವಿಡ ಶಿಲ್ಪಿಯ ಗೋಪುರ ಇಂದಿಗೂ ಕೂಡ ಇದೆ. ಗಿಡಗೆಂಟೆಗಳು ಬೆಳೆದಿರೋದ್ರಿಂದ ಅದು ಶಿಥಿಲ ಆಗಿದೆ. ಎರಡೂ ಕಡೆಯಲ್ಲಿ ಅಮ್ಮನವರ ದೇಗುಲ ಇತ್ತು. ಪಾರ್ವತಿ ಅಮ್ಮನವರ ದೇಗುಲ ಇದ್ದದ್ದು ನಾವು ಈಗಲೂ ಕೂಡ ಕಾಣ್ತಾ ಇದ್ದೇವೆ. ಬಲಗಡೆ ಭಾಗ ಇರ್ತಕ್ಕಂಥದ್ದು ಕುಸಿದು ಬಿದ್ದಿದೆ ನೋಡಿ. ಈಗ ನಾವು ನಿಂತಿರೋದು ಪ್ರಾಂಗಣ. ಇದೊಂದು ಸುತ್ತಲೂ ಎತ್ತರವಾದ ಚೌಕಟ್ಟಿನ ಮೇಲಿದ್ದಂಥ ದೇಗುಲ, ಸುತ್ತಲೂ ಶಿಥಿಲವಾಗಿ ಇಂದಿಗೂ ಕೂಡ ತನ್ನ ಗತಕಾಲದ ಇತಿಹಾಸವನ್ನು ನಮ್ಮ ಮುಂದೆ ಇಡ್ತಾ ಇದೆ. ಕಂಬದಲ್ಲಿ ಶಿವಲಿಂಗ, ನಾಗರ ಶಿಲ್ಪ, ವೀರಭದ್ರ ಸ್ವಾಮಿ ಮತ್ತು ಅಮ್ಮನವರ ಚಿತ್ರವನ್ನು ನಾವು ಕಾಣ್ಬೋದು. ಪ್ರತಿಯೊಂದು ಕಲ್ಲಿನಲ್ಲೂ ಕೂಡ ಶಿಲ್ಪಿ ಒಂದೇ ಒಂದು ಇಂಚನ್ನು ಬಿಡದೆ ತನ್ನ ಭಿನ್ನಾಣವನ್ನು ಮಾಡಿದ್ದಾನೆ. ಶಿವಪುರಾಣದ ಕಥೆಗಳನ್ನು, ಗಿರಿಜಾ ಕಲ್ಯಾಣವನ್ನು ಇಲ್ಲಿ ನಾವು ಕಾಣ್ಬೋದು. ಈ ದೇಗುಲವನ್ನು ಉಳಿಸ್ಕೊಳ್ಳೋದಕ್ಕೆ ಇದು ಅರಣ್ಯ ಇಲಾಖೆಗೆ ಒಳಪಟ್ಟಿದೆ. ಅರಣ್ಯ ಇಲಾಖೆ ಒಳಗಡೆ ಒಳಪಟ್ಟಿರ್ತಕ್ಕಂಥ ಈ ಒಂದು ಪ್ರಾಚ್ಯವಸ್ತು ದೇಗುಲವನ್ನು ಪ್ರಾಚ್ಯವಸ್ತು ಇಲಾಖೆಯವರು ಗಮನಿಸಬೇಕು. ಗಮನಿಸಿಕೊಂಡು ಇದನ್ನು ಉಳಿಸ್ತಕ್ಕಂಥ ಕ್ರಮವನ್ನು ಮಾಡಬೇಕು. ನೋಡಿ, ಸುತ್ತಲೂ ಚದುರಂಗದಂತಿರ್ತಕ್ಕಂಥ ಹಜಾರದ ಮೇಲೆ ಎತ್ತರವಾಗಿ ದೇಗುಲ ನಿರ್ಮಾಣ ಆಗಿದೆ. ಎಲ್ಲವೂ ಕೂಡ ಶಿಥಿಲವಾಗಿ ಬಿದ್ದಿರೋದ್ರಿಂದ ಅಮೂಲ್ಯವಾದಂಥ ಚಾರಿತ್ರಿಕ ಸಂಪತ್ತೊಂದು ನಮ್ಮಿಂದ ದೂರ ಕಣ್ಮರೆ ಆಗ್ತಾ ಇದೆ. ಸಾರ್ವಜನಿಕರು ಇಲ್ಲಿಗೆ ಬರಲಾರದಂಥ ಸ್ಥಿತಿ ಇದೆ. ಕಾರಣ ಏನಂದರೆ ಅರಣ್ಯದ ಮಧ್ಯೆ ಇರೋದ್ರಿಂದ ಇಲ್ಲಿಗೆ ಬಂದು ಹೋಗ್ತಕ್ಕಂಥ ವ್ಯವಸ್ಥೆ ಇಲ್ಲ. ಒಟ್ಟಾರೆ ಜಿಲ್ಲಾಡಳಿತ, ಸರ್ಕಾರ ಸಂಪೂರ್ಣವಾಗಿ ಇದನ್ನು ನಿರ್ಲಕ್ಷ್ಯ ಮಾಡಿದೆ. ವೀರಭದ್ರ ಸ್ವಾಮಿ ಮತ್ತು ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನಗಳಿಗೆ ಪ್ರತಿ ಶನಿವಾರ, ಭಾನುವಾರ ಮತ್ತು ಹಬ್ಬ ಹರಿದಿನಗಳಲ್ಲಿ ವಿಶೇಷವಾಗಿ ಜನಸಾಮಾನ್ಯರು, ಭಕ್ತರು ಬರ್ತಾರೆ.
ಒಳಗಡೆ ಇರ್ತಕ್ಕಂಥ 7 ಸುತ್ತಿನ ಕೋಟೆ ಇದೆ. ಇಲ್ಲಿ ಕೋಟೆಯ ಮೊದಲನೇ ಪ್ರವೇಶದ ಒಳಗಡೆ ನಾವಿದ್ದೇವೆ. ಮೊದಲನೇ ಸುತ್ತಿನ ಒಳಗಡೆ ಇದೊಂದು ಅಮೂಲ್ಯವಾದಂಥ ಸ್ಮಾರಕ ಶಿಥಿಲವಾಗಿ ಭೂಮಿ ಧರೆಗೆ ಉರುಳಿದೆ. ನಮ್ಮ ಪೂರ್ವಜರು ಕಟ್ಟಿರ್ತಕ್ಕಂಥ ಇಂಥ ಸ್ಮಾರಕಗಳನ್ನು ಉಳಿಸ್ಕೊಳ್ಳೋದೇ ನಮಗೆ ಇರ್ತಕ್ಕಂಥ ಅತ್ಯಮೂಲ್ಯವಾದಂಥ ಸಂಪತ್ತು. ಯಾರು ಚರಿತ್ರೆಯನ್ನು ಓದ್ತಾರೆ ಅವರು ಚರಿತ್ರೆಯನ್ನು ನಿರ್ಮಾಣ ಮಾಡೋದಕ್ಕೆ ಸಾಧ್ಯ. ನಾವು ನಿರ್ಮಾಣ ಮಾಡದೇ ಇದ್ದರೂ ಕೂಡ ಪೂರ್ವಿಕರು ನಿರ್ಮಾಣ ಮಾಡಿರ್ತಕ್ಕಂಥ ಸ್ಮಾರಕಗಳನ್ನು, ಅದರ ಘನತೆಯನ್ನು, ಅದರ ಸಾರಾಂಶವನ್ನು, ಚರಿತ್ರೆಯನ್ನು, ಪೂರ್ವಜರ ಬಹುದೊಡ್ಡ ಬದುಕನ್ನು ನಮ್ಮ ಮಕ್ಕಳಿಗೆ ಅನಾವರಣ ಮಾಡದೇ ಇದ್ದರೆ ಅವರು ತಬ್ಬಲಿತನವನ್ನು ಅನುಭವಿಸ್ಬೇಕಾಗ್ತದೆ. ಎಲ್ಲವೂ ಇದ್ದು ಇಲ್ಲದಂತೆ ಇರ್ತಕ್ಕಂಥ ನಿರ್ಲಕ್ಷ್ಯತೆಯನ್ನು ವಹಿಸ್ತಕ್ಕಂಥ ಈ ಒಂದು ದುಸ್ಥಿತಿಯನ್ನು ನಾವು ಕಾಣ್ತಾ ಇದ್ದೇವೆ. savanadurga ಅತ್ಯಂತ ನಯನ ಮನೋಹರವಾದಂಥ ಗಿರಿದುರ್ಗ. 7 ಸುತ್ತಿನ ಕೋಟೆ ಇದೆ. 7 ಸುತ್ತಿನ ಕೋಟೆ, ಮೊದಲನೇ ಸುತ್ತಿನ ಕೋಟೆ ಒಳಗಡೆ ಇದ್ದೇವೆ. ಕಾಶಿ ವಿಶ್ವೇಶ್ವರನ ಶಿಥಿಲವಾಗಿರ್ತಕ್ಕಂಥ ದೇಗುಲವನ್ನು ನಾವು ಕಾಣ್ತಾ ಇದ್ದೇವೆ. ಇಲ್ಲಿಂದ ಮುಂದುವರೆದ್ರೆ ನಾವು ಒಳಗಡೆ ಕೆಂಪೇಗೌಡರ ಕೋಟೆಗೆ ಹೋಗ್ತೇವೆ. ಕೆಂಪೇಗೌಡರ ಹಜಾರ ಇದೆ. 1628ರ ನಂತರ ಬಿಜಾಪುರದ ದಂಡನಾಯಕ ಬೆಂಗಳೂರಿಗೆ ರಣದುಲ್ಲಾ ಖಾನ್ ದಾಳಿ ಮಾಡಿದ ಮೇಲೆ ಎರಡನೇ ಕೆಂಪೇಗೌಡರು ಮಾಗಡಿಯತ್ತ ಬರ್ತಾರೆ. ಮಾಗಡಿ ಈ ಒಂದು ಸಾವನದುರ್ಗವನ್ನು ವಶಪಡಿಸ್ಕೊಳ್ತಾರೆ. savanadurga ವಶಪಡಿಸ್ಕೊಂಡ ಮೇಲೆ ಇಲ್ಲಿ ಕಾಡಿನ ಮೊದಲನೇ ಕೋಟೆಯ ಒಳಗಡೆ ಅವರು ಇದ್ದಂಥ ಹಜಾರ ಇದೆ. ನಾವು ನೋಡ್ತಾ ಇರ್ತಕ್ಕಂಥದ್ದು ಕಾಶಿ. ನೋಡಿ, ಇವತ್ತಿಗೂ ಕೂಡ ಗರ್ಭಗೃಹ ಇವತ್ತೇ ನಿರ್ಮಾಣ ಮಾಡಿರ್ತಕ್ಕಂಥದ್ದಿದೆ. ಇದನ್ನು ಉಳಿಸ್ಕೊಳ್ತಕ್ಕಂಥ ಪ್ರಯತ್ನವನ್ನು ನಾವು ಮಾಡಬೇಕಾಗಿದೆ. ಚರಿತ್ರೆ ಹೀಗೆ ಇತ್ತು ಅನ್ನೋದನ್ನು ಚರಿತ್ರೆ ಅಂತಾರೆ. ಹೀಗೆ ಇತ್ತು. ಈಗ ನಾವು ನೋಡ್ತಾ ಇರ್ತಕ್ಕಂಥದ್ದು ನೋಡಿ, ಗರ್ಭಗೃಹದ ಹಿಂಬದಿಯ ಒಂದು ವ್ಯವಸ್ಥೆ ಚಿತ್ರಣವನ್ನು ಕಾಣ್ತೇವೆ. ಒಂದು ಗಾರೆ ಗಚ್ಚಿನಿಂದ ನಿರ್ಮಾಣ ಆಗಿರ್ತಕ್ಕಂಥ ನಯನ ಮನೋಹರವಾಗಿರ್ತಕ್ಕಂಥ ಗೋಪುರವನ್ನು ನಾವು ಕಾಣ್ಬೋದು. savanadurga ದ ಮೊದಲನೇ ಸುತ್ತಿನ ಕೋಟೆಯ ಒಳಗಡೆ ಶಿಥಿಲವಾಗಿರ್ತಕ್ಕಂಥ, ವಿನಾಶದ ಅಂಚಿನಲ್ಲಿರ್ತಕ್ಕಂಥ, ಅವಸಾನದತ್ತ ಸಾಗಿರ್ತಕ್ಕಂಥ ಕಾಶಿ ವಿಶ್ವೇಶ್ವರ ಸ್ವಾಮಿಯ ಗರ್ಭಗೃಹದ ಹಿಂಬದಿಯನ್ನು ನಾವೀಗ ಕಾಣ್ತಾ ಇದ್ದೇವೆ. ನೋಡಿ, ಸಹಸ್ರ ವರ್ಷಗಳಿಂದಲೂ ಇರ್ತಕ್ಕಂಥ ಈ ದೇಗುಲ ಇಂದೂ ಕೂಡ ಅತ್ಯಂತ ನವೀನತೆಯನ್ನು ಕಾಣತಕ್ಕಂಥದ್ದು ಕಾಣ್ಬೋದು. ತಳಪಾಯದ ಕಲ್ಲುಗಳು ಆರಂಭದಿಂದಲೂ ಕೂಡ ಅಷ್ಟು ಚೆನ್ನಾಗಿ ಸುಭದ್ರವಾಗಿದೆ. ಈ ದೇಗುಲವನ್ನು ವ್ಯವಸ್ಥಾಪನೆ ಮಾಡದೇ ಇರೋದ್ರಿಂದ ಇದು ತನ್ನ ಭವ್ಯತೆಯನ್ನು ಕಳೆದುಕೊಂಡಿದೆ. ಅರಣ್ಯ ಪ್ರದೇಶದ ಒಳಗಡೆ ಇರೋದ್ರಿಂದ ಇಲ್ಲಿಗೆ ಭಕ್ತರು ಬರೋಕ್ಕಾಗೋದಿಲ್ಲ. ಮೂಲ ವಿಗ್ರಹವನ್ನು ಬೇರೆ ಕಡೆ, ಶಿವಲಿಂಗವನ್ನು ಬೇರೆ ಕಡೆ ಸ್ಥಳಾಂತರಿಸಲಾಗಿದೆ. ಇದನ್ನು ಸ್ಮಾರಕವನ್ನಾಗಿ ಉಳಿಸ್ಕೊಳ್ತಕ್ಕಂಥ ಜವಾಬ್ದಾರಿ ಘನತೆವೆತ್ತ ಸರ್ಕಾರದ ಮೇಲೆ ಮತ್ತು ಭಕ್ತರ ಮೇಲೆ ಉಳಿದುಕೊಂಡಿದೆ. savanadurgada ಮೊದಲನೆಯ ಸುತ್ತಿನ ಕೋಟೆಯ ಒಳಗಡೆ ಕ್ರಿಸ್ತಶಕ 1032ರಲ್ಲಿ ಚೋಳರ ದೊರೆ ರಾಜೇಂದ್ರ ಚೋಳನಿಂದ ನಿರ್ಮಾಣ ಆಗಿರ್ತಕ್ಕಂಥ ಕಾಶಿ ವಿಶ್ವೇಶ್ವರ ಗುಡಿಯನ್ನು ನಾವು ನೋಡ್ಕೊಂಡು ಬಂದ್ವಿ. ಅದು ಅವಸಾನದತ್ತ ಸಾಗಿದೆ. ಅರಣ್ಯ ಪ್ರದೇಶದ ಒಳಗಡೆ ಇರೋದ್ರಿಂದ, ಕೆಂಪೇಗೌಡ ವನಧಾಮದಲ್ಲಿರೋದ್ರಿಂದ ಇಲ್ಲಿಗೆ ಸೂಕ್ತವಾದಂಥ ಕಾಲುದಾರಿಯನ್ನಾದರೂ ನಿರ್ಮಾಣ ಮಾಡಬೇಕು. ಕನಿಷ್ಠ ಕಾಲುದಾರಿಯನ್ನಾದರೂ ನಿರ್ಮಾಣ ಮಾಡಿದರೆ ಆ ವಾಚ್ಯ ವಸ್ತುವನ್ನು ನೋಡೋದಕ್ಕೆ, ಸ್ಮಾರಕವನ್ನು ನೋಡೋದಕ್ಕೆ ಅನುಕೂಲ ಆಗುತ್ತೆ, ಜನರ ನೆನಪಿನಲ್ಲಿ ಉಳಿತದೆ. ನಾವೀಗ savanadurgada ಅರಣ್ಯದ ನಡುವೆ ಇರತಕ್ಕಂಥ ಏಳು ಸುತ್ತಿನ ಕೋಟೆಯ ಒಳಗಡೆ ಎರಡನೇ ಪ್ರವೇಶ ದ್ವಾರವನ್ನು ಕಾಣ್ತಾ ಇದ್ದೇವೆ. ಈ ಎರಡನೇ ಸುತ್ತಿನ ಕೋಟೆಯ ಒಳಗಡೆ ಇಮ್ಮಡಿ ಕೆಂಪೇಗೌಡರ ನೆಲೆ ಇದ್ದಂಥದ್ದು, ಅವರು ಮಂತ್ರಿಗಳೊಂದಿಗೆ ಸಮಾಲೋಚನೆ ಮಾಡ್ತಾ ಇದ್ದಂಥದ್ದು, ದರ್ಬಾರ್ ಹಾಲ್ ಇರ್ತಕ್ಕಂಥದ್ದು, ಹಜಾರ ಇರ್ತಕ್ಕಂಥದ್ದು, ಅರಮನೆ ಇರ್ತಕ್ಕಂಥದ್ದನ್ನು ನಾವೀಗ ಹೋಗ್ತಾ ಇದ್ವಿ. ಮೇಲ್ಗಡೆ ಹೋಗೋಣ ಬನ್ನಿ, ಮೇಲೆ ಹೋಗೋಣ. ದಾರುಣಿಯಳಿದಿರ್ಯಾರು ನಿನಗೆ ಭಲೆ ಭಲೆ ಎಲೆ ವಿಗಡ ವಿಕ್ರಮರಾಯ ಕೆಂಪಾಂಬಿಕೆಯ ಸುತನೆ ಕೆಂಪೇಗೌಡನೇ ಅಂತ ಹೇಳಿ ಸಾಹಿತಿ ಕಲಾವಿದರು ಕೆಂಪೇಗೌಡರ ಸಾಹಸವನ್ನು, ಭುಜಬಲ ಪರಾಕ್ರಮವನ್ನು ವರ್ಣನೆ ಮಾಡಿದ್ದಾರೆ. ನಾವೀಗ savanadurgada ತಪ್ಪಲಿನಲ್ಲಿರ್ತಕ್ಕಂಥ ಕೆಂಪೇಗೌಡರ ಕೋಟೆಯ ಎರಡನೇ ಪ್ರವೇಶ ದ್ವಾರವನ್ನು ನೋಡ್ತಾ ಇದ್ದೇವೆ. ಸ್ಥಳೀಯ ಕಲ್ಲುಗಳನ್ನೇ ಬಳಸಿಕೊಂಡು ಅಂದಿನ ಬೋವಿ ಸಮುದಾಯದವರು ಮತ್ತು ಕಲ್ಲು ಕುಟಿಗರೆಲ್ಲರೂ ಸೇರಿ ಈ ಒಂದು ಕೋಟೆಯನ್ನು ನಿರ್ಮಾಣ ಮಾಡಿದ್ದಾರೆ. ಎರಡನೇ ಸುತ್ತಿನ ಕೋಟೆಯ ಒಳಗಡೆ ನಾವು ಮೆಟ್ಲನ್ನು ಹತ್ತಾ ಇದ್ದೇವೆ. ಇದು ಕಳೆದ ಬಾರಿ ಮಳೆ ಬಿದ್ದಾಗ ಕುಸಿದು ಹೋಗಿದೆ, ಚೆನ್ನಾಗಿತ್ತಿದ್ದು ಮೆಟ್ಲು. ಇದನ್ನು ದುರಸ್ತಿ ಮಾಡ್ತಕ್ಕಂಥ, ಸಂರಕ್ಷಣೆ ಮಾಡ್ತಕ್ಕಂಥ ವಿಧಾನ ನಮ್ಮ ಸ್ಥಳೀಯ ಆಡಳಿತಕ್ಕೆ ಇಲ್ಲ. ಬಹುತೇಕರು ಜಿಲ್ಲಾ ಕೇಂದ್ರದಲ್ಲಿ, ರಾಜಧಾನಿ ಕೇಂದ್ರದಲ್ಲಿ ಜಾಂಡ ಹೂಡಿರ್ತಾರೆ ವಿನಃ ನಮ್ಮ ಪೂರ್ವಿಕರ ಸ್ಮಾರಕಗಳನ್ನು ನೋಡೋಕೆ ಇತ್ತ ಕಡೆ ಬರೋದಿಲ್ಲ. savanadurgada ಅರಣ್ಯದ ನಡುವೆ ಇರತಕ್ಕಂಥ ಎರಡನೇ ಸುತ್ತಿನ ಕೋಟೆಯ ಒಳಗಡೆ ನಾವು ಮೆಟ್ಟಿಲೇರಿ ಬಂದಿದ್ದೇವೆ. ನೋಡಿ, ಪ್ರವೇಶ ದ್ವಾರವನ್ನು ಕಾಣ್ತೇವೆ. ಕೆಂಪೇಗೌಡರ ಅನನ್ಯ ಸ್ಮಾರಕಗಳಿರ್ತಕ್ಕಂಥದ್ದು ಇಲ್ಲೇ. ಈ ಕೋಟೆಯನ್ನು ಕಟ್ಟಿದವನು ಸಂಪಂಜಿರಾಯ, ಸಂಪಾಜರಾಯ. ಆದರೂ ಕೂಡ ತಳಾರಿ ಗಂಗಪ್ಪನನ್ನು ಕೊಂದು ಇಮ್ಮಡಿ ಕೆಂಪೇಗೌಡರು ವಶಪಡಿಸ್ಕೊಂಡ್ಮೇಲೆ ಮಣ್ಣಿನ ಕೋಟೆಗೆ ಹೊರಮೈಗೆ ಕಲ್ಲನ್ನು ಕಟ್ಟಿಸ್ತಾರೆ ಕೆಂಪೇಗೌಡರು, ಎರಡನೇ ಕೆಂಪೇಗೌಡರು. ಮೊದಲು ಮಣ್ಣಿನ ಕೋಟೆ ಇತ್ತು, ಅವತ್ತಿನ ಸಿಡಿಮದ್ದು ಕಂಡುಹಿಡ್ದಿರಲಿಲ್ಲ, ಹಾಗಾಗಿ ಮಣ್ಣಿನ ಕೋಟೆಗಳಿತ್ತು. ಸಿಡಿಮದ್ದಿನ ಬಳಕೆ ಆದಮೇಲೆ ಕೋಟೆಗೆ ಹೊರಮೈಗೆ ಕಲ್ಲನ್ನು ಕಟ್ಟೋದಕ್ಕೆ ಆರಂಭಿಸಿದರು. ಇಮ್ಮಡಿ ಕೆಂಪೇಗೌಡರು ಕೋಟೆಯ ಹೊರಮೈಗೆ ಕಲ್ಲನ್ನು ಕಟ್ಟಿಸ್ತಾರೆ. ತಳಾರಿ ಗಂಗಪ್ಪ ನಾಯಕನನ್ನು ಕೊಂದು ವಶಪಡಿಸ್ಕೊಳ್ತಾರೆ. ಎರಡನೇ ಸುತ್ತಿನ ಕೋಟೆಯ ಗೋಡೆಯನ್ನು ಕಾಣ್ತೇವೆ ನೋಡಿ, ಒಳಗಡೆ ಮಣ್ಣಿನ ಗೋಡೆ ಕಾಣ್ತಾ ಇದೆ. ನಂತರ ಕಲ್ಲನ್ನು ಕಟ್ಟಿಸಿರೋದನ್ನು ನಾವು ಕಾಣ್ಬೋದು. ಇದೊಂದು ಅತ್ಯಮೂಲ್ಯವಾದ ಸ್ಮಾರಕ. ಈ ಮಣ್ಣಿಗೆ ನಾವು ತಡೆಗೋಡೆಯನ್ನು ಕಟ್ಟಿದ್ರೆ ಹುಣಸೆ ಮರ ಉರುಳಿಬಿಟ್ಟು ಇದು ಕೂಡ ಕೆಂಪೇಗೌಡರ ಸ್ಮಾರಕಕ್ಕೆ ಅನಾಹುತ ಆಗ್ತದೆ. ದಯಮಾಡಿ ಘನತೆವೆತ್ತ ಸರ್ಕಾರದವರು, ಕೆಂಪೇಗೌಡ ಪಾರಂಪರಿಕ ಅಭಿವೃದ್ಧಿ ಪ್ರಾಧಿಕಾರದವರು ಇದನ್ನು ಸಂರಕ್ಷಣೆ ಮಾಡಬೇಕು. ಮೊದಲನೇ ಎರಡನೇ ಸುತ್ತಿನ ಕೋಟೆಯ ಒಳಗಡೆ ಕೆಂಪೇಗೌಡರ ಅರಮನೆಗೆ, ಹಜಾರಕ್ಕೆ, ಸಭಾಂಗಣಕ್ಕೆ, ಮಂತ್ರಿಗಳ ಸಮಾಲೋಚನಾ ಪ್ರವೇಶ ದ್ವಾರವನ್ನು ನಾವು ಕಾಣ್ತಾ ಇದ್ದೇವೆ. ನೋಡಿ, ಇದು ಕಳೆದ 10 ವರ್ಷಗಳಿಂದಲೂ ಕೂಡ ಗಿಡಗಂಟೆಗಳು ಬೆಳೆದು ರಕ್ಷಣೆ ಇಲ್ಲದೆ ಈ ರೀತಿಯಾಗಿದೆ. ಅಂದಿನ ಕಾಲದಲ್ಲಿಯೇ ದೈವಶಕ್ತಿಯ ಜೊತೆಗೆ ಜನಶಕ್ತಿಯನ್ನು ಬಳಸಿಕೊಂಡು ಜನನಾಡಿಗಳು ಈ ಕೋಟೆಯನ್ನು ಕಟ್ಟಿದ್ರು. ನೋಡಿ, ಕೋಟೆಯ ಒಳಗಡೆ ಇರ್ತಕ್ಕಂಥ ಒಳಮೈ ಇವತ್ತು ಕೂಡ ಇವತ್ತು ಕಟ್ಟಿದಂತೆ ಇದೆ. ಇದನ್ನು ಉಳಿಸ್ಕೊಳ್ತಕ್ಕಂಥ ಶಕ್ತಿ ನಮಗಿಲ್ಲ ಅಂದರೆ ಹೇಗೆ? ಇದು ಬಹಳ ಮುಖ್ಯವಾಗಿರ್ತಕ್ಕಂಥ ಒಂದು ಸ್ಮಾರಕದ ರೀತಿ ಇರ್ತಕ್ಕಂಥ ವ್ಯವಸ್ಥೆ. ಈಗ ನಾವು ನೋಡ್ತಾ ಇರ್ತಕ್ಕಂಥದ್ದು savanadurga ಬೆಟ್ಟದ ಬಿಳಿ ಬೆಟ್ಟ, ಕರಿಬೆಟ್ಟ ಅಂತ ಎರಡು ಶಿಖರಗಳಿದೆ. ಇದು ಏಕಶಿಲಾ ಬೆಟ್ಟ ಅಲ್ಲ, ಬಹು ಶಿಲೆಗಳಿಂದ ಕೂಡಿರ್ತಕ್ಕಂಥದ್ದು. ಶಿಖರದ ಮೇಲೆ ನಂದಿ ಧ್ವಜವನ್ನು ನಾಲ್ವಡಿ ಕೃಷ್ಣರಾಜ ಒಡೆಯರ್ ಕಾಲದಲ್ಲಿ ಕಟ್ಟಿಸ್ತಾರೆ. ಬಸವಣ್ಣನ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಈ savanadurgaವನ್ನು ಕೃಷ್ಣರಾಜಗಿರಿ ಅಂತಲೂ ಕರೀತಾರೆ, ಕೃಷ್ಣರಾಜ ದುರ್ಗ ಅಂತಲೂ ಕರೀತಾರೆ. ನಂತರ 1792ರಲ್ಲಿ ಮೂರನೇ ಆಂಗ್ಲೋ ಮೈಸೂರು ಯುದ್ಧದಲ್ಲಿ ಲಾರ್ಡ್ ಕಾರ್ನ್ವಾಲಿಸ್ ಬೆಂಗಳೂರಿಗೆ ದಾಳಿ ಮಾಡಿದಾಗ ಟಿಪ್ಪು ಒಂದಿನ ಬಂದು ತಂಗಿರ್ತಾನೆ. ಇವತ್ತು ಕೂಡ ಬೆಟ್ಟದ ಮೇಲ್ಗಡೆ ಟಿಪ್ಪು ಬಳಸ್ತಾ ಇದ್ದಂಥ ಫಿರಂಗಿಯನ್ನು ನಾವು ಕಾಣ್ಬೋದು. ಟಿಪ್ಪುವಿನ ಸೇನೆ ತಂಗಿರುತ್ತೆ, ಮುಂದೆ ಹೊರಟೋಗ್ತದೆ. ಈ ಎದುರುಗಡೆ ಕಾಣ್ತಾ ಇದೆಯಲ್ಲ, ಇದು ಕೆಂಪೇಗೌಡರ ಮಂತ್ರಿ ಸಮಾಲೋಚನಾ ಹಜಾರ ಸಭಾಂಗಣ. ಮೇಲೆ ಇದ್ದಂಥ ಪ್ರಾಂಗಣ ಎಲ್ಲ ಕುಸಿದು ಹೋಗಿದೆ. ಇವತ್ತಿಗೂ ಕೂಡ ಅದರ ಒಂದು ಭವ್ಯತೆಯನ್ನು ಕಾಣ್ಬೋದು. ಮಂತ್ರಿಗಳೊಂದಿಗೆ ಕೆಂಪೇಗೌಡರು, ಇಮ್ಮಡಿ ಕೆಂಪೇಗೌಡರು ಅಂದರೆ ನೋಡಿ ಅವತ್ತು ಕಟ್ಟಿರ್ತಕ್ಕಂಥ ಸ್ಮಾರಕ ಇವತ್ತಿಗೂ ಇದೆ. ಈ ಸಭಾಂಗಣದ ಮೇಲೆ ಕುಳಿತು ಮಂತ್ರಿಗಳೊಂದಿಗೆ ಸಮಾಲೋಚನೆಯನ್ನು ನಡೆಸ್ತಾ ಇದ್ರು. ಧರ್ಮಬೀರುಗಳು ಕೆಂಪೇಗೌಡರು. ಸರ್ವ ಸಮುದಾಯಗಳನ್ನು ತನ್ನ ಮಕ್ಕಳಂತೆ ಕಂಡವರು, ಎಲ್ಲರಿಗೂ ಅವಕಾಶವನ್ನು ಕಲ್ಪಿಸಿಕೊಟ್ಟವರು. ನೋಡಿ, ವೈಶಿಷ್ಟ್ಯಪೂರ್ಣವಾದಂಥ ಜೇಡಗಳು, ಕ್ರಿಮಿಕೀಟಗಳು, ಖಗ, ಮೃಗ, ಪಕ್ಷಿ ಸಂಕುಲ, ಪ್ರಾಣಿ ಸಂಕುಲಗಳು ಇವತ್ತಿಗೂ ಕೂಡ ಇದೆ. ಸಭಾಂಗಣ ನೋಡಿ, ಆ ಗೋಡೆವರೆಗೆ ಇಲ್ಲಿ ಮಂತ್ರಿಗಳು ಮತ್ತಿತರ ಎಲ್ಲರೂ ಕೂತು ಚರ್ಚೆ.
ವಿಚಾರ ವಿನಿಮಯ ಮಾಡ್ತಕ್ಕಂಥದ್ದು. ಅವರು ಪುರೋಹಿತರಿರ್ಬೋದು, ಗುರುಗಳಿರ್ಬೋದು, ಮಂತ್ರಿವರ್ಯರಿರ್ಬೋದು, ಸೇನಾಧಿಕಾರಿಗಳಿರ್ಬೋದು, ಅವನ್ನೆಲ್ಲ ಕೂಡಿಸ್ಕೊಂಡು ಚರ್ಚೆ ಮಾಡ್ತಕ್ಕಂಥ ಇದನ್ನು ಕೆಂಪೇಗೌಡ ಹಜಾರ ಅಂತ ಕರೀತಾರೆ. savanadurga ತಪ್ಪಲಿನ ಬಿದಿರುಕಟ್ಟೆಯನ್ನು ನಾವು ಕಾಣ್ತಾ ಇದ್ದೇವೆ. ಇದು ಅತ್ಯಂತ ಶುದ್ಧವಾಗಿರ್ತಕ್ಕಂಥ ನೀರಿರ್ತಕ್ಕಂಥ ಪ್ರದೇಶ. ಗಿಡಮೂಲಿಕೆಗಳ ಬುಡಗಳಿಂದ ಹರಿದು ಬರ್ತಕ್ಕಂಥ ನೀರಿದು. ಈ ನೀರನ್ನು ಔಷಧಿಯನ್ನಾಗಿ, ಗಿಡಮೂಲಿಕೆ ಔಷಧಿಗಳನ್ನಾಗಿ ಬಳಸ್ತಾರೆ. ಮಳೆಯ ನೀರು, ಬೆಟ್ಟದ ಮೇಲೆ ಬಿದ್ದಂಥ ಜರಿಯ ನೀರು ಮತ್ತು ಬೆಟ್ಟದ ಹೊರತೆಯಿಂದ ಹರಿದು ಬರ್ತಕ್ಕಂಥ ನೀರು ಇಲ್ಲಿ ಸಂಗ್ರಹವಾಗ್ತದೆ. ಇದನ್ನು ಬಿದಿರು ಕಟ್ಟೆ ಅಂತ ಕರೀತಾರೆ. ಈ ನೀರನ್ನು ಅತ್ಯಂತ ಪರಮ ಪವಿತ್ರವಾಗಿ ಬಳಸ್ಕೊಳ್ತಕ್ಕಂಥ ವ್ಯವಸ್ಥೆ ಇದೆ. ಇಂದಿಗೂ ಕೂಡ ಪವಿತ್ರ ಗಂಗೆ ಅಂತ ಹೇಳಿ ಇಲ್ಲಿ ಬಂದು ಭಕ್ತಾದಿಗಳು, ಹೆಣ್ಮಕ್ಳು ಗಂಗಾ ಪೂಜೆಯನ್ನು ಮಾಡ್ಕೊಂಡು ಹೋಗ್ತಕ್ಕಂಥ ವ್ಯವಸ್ಥೆ ಇದೆ. ಪವಿತ್ರವಾದಂಥ ಬಿದಿರುಕಟ್ಟೆಯ ನೀರು ಔಷಧಿಯುಕ್ತವಾಗಿದೆ, ಗಂಗೆಗೆ ಸಮಾನವಾಗಿರ್ತಕ್ಕಂಥ ವ್ಯವಸ್ಥೆ. ಇವತ್ತು ಕೂಡ ಹೆಣ್ಮಕ್ಳು ಬಂದು ಗಂಗಾ ಪೂಜೆಯನ್ನು ಮಾಡ್ಕೊಂಡು ಹೋಗಿರೋದನ್ನು ನಾವಿಲ್ಲಿ ಕಾಣ್ತೇವೆ. ಪ್ರವಾಸೋದ್ಯಮ ಮತ್ತು ಅರಣ್ಯ ಇಲಾಖೆಯವರು, ಪ್ರವಾಸೋದ್ಯಮ ಇಲಾಖೆಯವರು ಈ ಬಿದಿರುಕಟ್ಟೆಯನ್ನು ಸ್ವಚ್ಛತೆಯನ್ನು ಕಾಪಾಡಿಕೊಳ್ಬೇಕು, ಇದನ್ನು ಅಭಿವೃದ್ಧಿಪಡಿಸ್ಕೊಳ್ಬೇಕು. ಸಂಜೀವಿನಿ ಇರ್ತಕ್ಕಂಥದ್ದು, ಔಷಧಿಯಿಂದ ಕೂಡಿರ್ತಕ್ಕಂಥದ್ದನ್ನು ಮಲಿನವಾಗದಂತೆ ನೋಡ್ಕೊಳ್ಬೇಕಾಗ್ತದೆ. ಪೂರ್ವಿಕರು ಮಾಡಿರ್ತಕ್ಕಂಥ ಈ ವ್ಯವಸ್ಥೆಯನ್ನು ಉಳಿಸ್ಕೊಂಡ್ರೆ ಮುಂದಿನ ಪೀಳಿಗೆಗೆ ಇದೊಂದು ಅತ್ಯುಪಯುಕ್ತವಾದಂಥ ಸ್ಥಳ ಆಗ್ತದೆ. ಪ್ರವಾಸೋದ್ಯಮ ಇಲಾಖೆಯವರು ಇದನ್ನು ತಮ್ಮ ವಶಕ್ಕೆ ತೆಗೆದುಕೊಂಡು ದೋಣಿ ವಿವಾಹಕ್ಕೆ ವ್ಯವಸ್ಥೆಯನ್ನು ಮಾಡಿದರು ಹಿಂದೆ. ಅದು ಮುಂದುವರ್ಕೊಂಡು ಹೋಗದೆ ಇವತ್ತು ಶಿಥಿಲವಾಗಿರ್ತಕ್ಕಂಥದನ್ನು ಕಾಣ್ತೇವೆ. ದೋಣಿ ವ್ಯವಹಾರದ ವ್ಯವಸ್ಥೆಯನ್ನು ಮಾಡಿಕೊಂಡ್ರೆ ಅದು ಸರ್ಕಾರಕ್ಕೆ ಆದಾಯನೂ ಆಗ್ತದೆ, ಇದನ್ನು ಉಳಿಸ್ಕೊಳ್ಳೋಕೆ ಕೂಡ ಅನುಕೂಲ ಆಗ್ತದೆ. ಸುತ್ತಲೂ ಬಿದಿರು ಮೇಳೆಯಿಂದ ಇರ್ತಕ್ಕಂಥದ್ದು ಮತ್ತು ಬೆಟ್ಟದ ಮೇಲಿಂದ ಹರಿದು ಬರ್ತಕ್ಕಂಥ ನೀರು ಇಲ್ಲಿ ಸಂಗ್ರಹ ಆಗುತ್ತೆ. ಜಿನುಗುವ ನೀರು ಅಂತ ಕರಿತೀವಲ್ಲ, ಹಾಗಾಗಿ ಗಂಗೆಯಷ್ಟೇ ಪವಿತ್ರವಾದಂಥದ್ದು. savanadurga ದ ಬಿದಿರುಕಟ್ಟೆಯನ್ನು ಮಾಗಡಿ ಗಂಗೆ ಅಂತಲೂ ಕೂಡ ಪೂರ್ವಿಕರು ಕರೆದಿದ್ದಾರೆ. ಈ ನೀರನ್ನು ಬಳಸ್ಕೊಂಡ್ರೆ ನಮ್ಮಲ್ಲಿರ್ತಕ್ಕಂಥ ರೋಗ ರುಜಿನಗಳು ದೂರ ಆಗ್ತದೆ, ಮನಸ್ಸು ಪರಿಶುದ್ಧವಾಗ್ತದೆ ಅಂತಕ್ಕಂಥ ಭಾವನೆ ಇದೆ. ಉಳಿಸ್ಕೊಳ್ಬೇಕು. savanadurga ದ ಬಿದಿರುಕಟ್ಟೆ ಸಮೀಪ ಇರ್ತಕ್ಕಂಥ ವೈದ್ಯನಾಥೇಶ್ವರ ದೇಗುಲದ ಮುಂಭಾಗದಲ್ಲಿ ಇರ್ತಕ್ಕಂಥ ವೀರಗಲ್ಲಿನ ಮೇಲೆ, ನಮ್ಮ ವೀರಗಲ್ಲಿನ ಮುಂದೆ ನಾವು ಕೂತಿದ್ದೇವೆ. ನೋಡಿ, ವೀರಗಲ್ಲಿನಲ್ಲಿ ಸಾಹಸ ಕೃತ್ಯವನ್ನು ಬೆರೆದಂತಹ 4 ಹಂತಗಳನ್ನು ನಾವು ಕಾಣಬಹುದು. ಸ್ಥಳೀಯ ಹಂತದಲ್ಲಿ ರಾಜನೊಬ್ಬ, ವೀರನೊಬ್ಬ ಅಶ್ವದ ಮೇಲೆ ಮೆರವಣಿಗೆ ಬರ್ತಿದ್ದಾನೆ. ಆತನನ್ನ ಪಕ್ಕವಾದ್ಯದವರು, ಮೇಳದವರು ಸ್ವಾಗತಿಸ್ತಿದ್ದಾರೆ. ಎರಡನೇ ಹಂತದಲ್ಲಿ ದಿಗ್ವಿಜಯಿಯಾಗಿ ಶಕ್ತಿಶಾಲಿಯಾಗಿ ಊರಿಗೆ ಬಂದಂಥ ಆಪತ್ತನ್ನು ನಿವಾರಣೆ ಮಾಡಿದ್ರಿಂದ ಅವನು ಮಡಿತಾನೆ. ಮಡಿದಾಗ ಅವನ ಹೆಸರಿನಲ್ಲಿ ವೀರಗಲ್ಲನ್ನು ಕೆತ್ತಲಾಗ್ತದೆ. ಸ್ವರ್ಗಕ್ಕೆ ಕರೆದೊಯ್ಯೋದಕ್ಕೆ ಸ್ವರ್ಗದ ದೇವಕನ್ನಿಕೆಯರು ಅವನನ್ನು ಸ್ವಾಗತಿಸ್ತಾರೆ. ಮೇಲಿನ ಹಂತದಲ್ಲಿ ಇರ್ತಕ್ಕಂಥದ್ದು ಶಿವಲಿಂಗ ಇದೆ, ಪೂಜೆ ನಡೀತಾ ಇದೆ, ಬಸವಣ್ಣ ಇದೆ, ಭಕ್ತಾದಿಗಳಿದ್ದಾರೆ. ಕೊನೆಗೆ ಸಾಹಸ ಕೃತ್ಯವನ್ನು ಮೆರೆದಂಥ ವೀರ ದೇವರಲ್ಲಿ ಐಕ್ಯ ಆದ, ದೇವರೇ ಆದ ಅಂತಕ್ಕಂಥ ಕಲ್ಪನೆಯ ಒಂದು ಇತಿಹಾಸದ ಸ್ಮರಣೆಯನ್ನು ನಾವು ಕಾಣಬಹುದು. 6 ಅಡಿ ಎತ್ತರ ಇರ್ತಕ್ಕಂಥ ಈ ಕಲ್ಲು ವೈದ್ಯನಾಥೇಶ್ವರ ದೇಗುಲದ ಮುಂಭಾಗದಲ್ಲಿದೆ, ವೀರಗಲ್ಲಿದೆ. ನಿಧಿ ಆಸೆಗಾಗಿ ಇತ್ತೀಚೆಗೆ ಈ ಒಂದು ಗುಡಿಯನ್ನು ಕೆಡವತಕ್ಕಂಥ ಪ್ರಯತ್ನ ಮಾಡಿದರೆ ಇದು ಅತ್ಯಂತ ಅಕ್ಷಮ್ಯ ಅಪರಾಧ ಆಗ್ತದೆ. ನಮ್ಮ ದೇಶದ ಬಹುದೊಡ್ಡ ಚರಿತ್ರೆಯನ್ನು ಬೆಳಕು ಚೆಲ್ತಕ್ಕಂಥ ಇಂತಹ ವೀರಗಲ್ಲುಗಳನ್ನು ಉಳಿಸ್ಕೊಳ್ಳೋಕೆ ಸ್ಥಳೀಯ ಜಿಲ್ಲಾಡಳಿತ ಮುಂದಾಗಬೇಕಾಗಿದೆ. ಹಾಗಾಗಿ savanadurga ದ ಬಿದಿರುಕಟ್ಟೆ ಸಮೀಪ ಇರ್ತಕ್ಕಂಥ ವೀರಗಲ್ಲನ್ನು ನಾವು ಮುಂದಿನ ಪೀಳಿಗೆಗೆ ಉಳಿಸ್ಕೊಳ್ಬೇಕಾಗ್ತದೆ. ಸಾಹಸವನ್ನು, ಊರಿಗೆ ಉಪಕಾರಿಯಾದಂಥ ವೀರನೊಬ್ಬನ ಸಾಹಸ ಕೃತ್ಯವನ್ನು ನಾವಿಲ್ಲಿ ಕಾಣ್ತಾ ಇದ್ದೇವೆ.
ಇದು ಇವತ್ತಿನ ಮಾಗಡಿಯ ಸುದ್ದಿ ಸಮಾಚಾರ. ನಿರಂತರ ಸುದ್ದಿ ಸಮಾಚಾರಕ್ಕೆ ವೀಕ್ಷಿಸಿ ನಿಮ್ಮ GTV news ಕನ್ನಡವನ್ನು. ವಂದನೆಗಳು.